ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ ಕನ್ನಡ ಮಾಸಿಕ ಪತ್ರಿಕೆ ನಮಸ್ಕಾರ ವೀಕ್ಷಕರೇ ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ ಮೈಸೂರು ಫೆಬ್ರವರಿ ಇಪ್ಪತ್ತೆಂಟು ಮೈಸೂರಿನ ರಾಜೇಂದ್ರ ನಗರದಲ್ಲಿರುವ ಶ್ರೀ ಛಾಯಾದೇವಿ ಶಿಕ್ಷಣ ಮಹಾವಿದ್ಯಾಲಯದ ಶ್ರೀ ಛಾಯಾದೇವಿ ರಂಗಮಂಟಪ ವೇದಿಕೆಯಲ್ಲಿ ಶ್ರೀ ಛಾಯಾದೇವಿ ವಿದ್ಯಾನಿಕೇತನ ಟ್ರಸ್ಟ್ ಮತ್ತು ಶ್ರೀ ಛಾಯಾದೇವಿ ಶಿಕ್ಷಣ ವಿದ್ಯಾನಿಲಯದ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಕಾರ್ಯಕ್ರಮ ನಡೆಯಿತು ಕಾಲೇಜಿನಲ್ಲಿ ಈ ಬಾರಿ ಎರಡು ಸಾವಿರದ ಇಪ್ಪತ್ನಾಲ್ಕರ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯನ್ನು ವಿಕಸಿತ ಭಾರತಕ್ಕಾಗಿ ಸ್ವದೇಶಿ ತಂತ್ರಜ್ಞಾನಗಳು ಎಂಬ ಘೋಷವಾಕ್ಯದಡಿ ಆಚರಣೆ ಮಾಡುತ್ತಿರುವುದಾಗಿ ತಿಳಿಸಿದರು ಇದೇ ಸಂದರ್ಭದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ನೂತನ ಸಿಂಡಿಕೇಟ್ ಸದಸ್ಯರಾಗಿ ಆಯ್ಕೆಯಾದ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಆಂಥೋನಿ ಪೋಲರಾಜ್ ರವರನ್ನು ಕಾಲೇಜಿನ ಪರವಾಗಿ ಸನ್ಮಾನಿಸಿ ಗೌರವಿಸಲಾಯಿತು ಕಾರ್ಯಕ್ರಮದಲ್ಲಿ ಮೈಸೂರಿನ ಸಂತ ಜೋಸೆಫ್ ಆಸ್ಪಿಟಲ್ನ ಮುಖ್ಯ ಸರ್ಜನ್ ಡಾಕ್ಟರ್ ಎಸ್ ಮನುಪ್ರಸಾದ್ ಶ್ರೀ ಛಾಯಾದೇವಿ ಬಿಎಡ್ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಆಂಥೋನಿ ಪೋಲ್ರಾಜ್ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಕಾರ್ಯಕ್ರಮದ ಸಂಯೋಜಕರಾದ ಶ್ರೀಮತಿ ಎಂ ಪಲ್ಲವಿ ರವರು ಸೇರಿದಂತೆ ವಿಜ್ಞಾನ ವಿಭಾಗದ ಪ್ರಾಧ್ಯಾಪಕರುಗಳು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು

ಮತ್ತು ಅಂಧಕಾರವನ್ನು ನಿರ್ಮೂಲನೆ ಮಾಡಿ ಜೀವ ಜಗತ್ತಿಗೆ ಪೂರಕವಾದ ಬದುಕನ್ನು ರೂಪಿಸಿಕೊಳ್ಳುತ್ತೇನೆಂದು ರೂಪಿಸಿಕೊಳ್ಳುತ್ತೇನೆ ಈ ಮೂಲಕ ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ ಜೈ ಹಿಂದ್ ಜೈ ಕರ್ನಾಟಕ ಜೈ ನ್ಯಾಷನಲ್ ಸೈನ್ಸ್ ತಮಗೆಲ್ಲರಿಗೂ ರಾಷ್ಟ್ರೀಯ विज्ञान ज्ञान दिनाचर शुभकामने विज्ञान वॉट इज मीनिंग वॉट इज स्पोकन इन दिस स्पीच दैट इज डिस्कवरी एंड रिसर्च So Sir has spoken in the modern science and technology. I'll take you one minute back. If apple is not fall on Newton's side, today we could have a gravitation law. is it? If, if tenzi is not climb the Himalaya mountain, if Hillary is not a into the moon, Based on that actually, today the so many discoveries on the moon. The so many satellites is launched. Yes, I want to say one thing. Science is never ending. It go on innovatives. It go on discoveries. It go on every day and every moment. Without science, though, when you get up in the early morning, usually you'll keep alarm. Isn't it? Science is started from there. Until end. And we are again going now it's eleven o'clock, so I wanted to sleep. So you're going to sleep because of the time up. Every moment without science, but cannot. At the same time, technology is very, very important. But technology, how much is required? The technology should dominate our humanity. The technology should dominate our the values. The technology should not the dominate. The uh, personalities. So, whatever, whatever technology comes, comes, we should not to forget the humanity. What Sir is finally said being a doctor and he is doing his service to the society. Which society is protecting me? The society is given everything for me. The community, what I can give back to the community. ಸೊ ಒನ್ಲಿ ದಿಸ್ ಪೀಪಲ್ ಕ್ಯಾನ್ ಗಿವ್ ವಿತ್ಔಟ್ ನಾಲೆಜ್ ಟು ದಮ್ಯುನಿಟಿ ನೀವೇ ದೇವರು ಏನಾದರೂ ಮಾಡಿ ಬದುಕಿಸ್ಕೊಡಿ ಆದರೆ ಡಾಕ್ಟರ್ ಒಳಗಡೆ ಹೋಗಿ ಹೇಳ್ತಾರೆ ಅವರು ಪೂಜಿಸುವ ಆರಾಧ್ಯ ದೈವ ಕೇಳ್ತೇನೆ ಈ ಚಿಕಿತ್ಸೆ ಈ ಶಸ್ತ್ರ ಚಿಕಿತ್ಸೆ ಯಶಸ್ವಿ ಆಗಬೇಕು ಸ್ವಾಮಿ ನೀವು ನನ್ನ ಜೊತೆ ಇರಬೇಕು ಅಂತ ಡಾಕ್ಟರ್ ಒಳಗಡೆ ದ ಆಪರೇಷನ್ ದ ಇನ್ ವಿತ್ ಡಿಸ್ಕವರಿ ಇನ್ನೋವೇಟಿವ್ ನ್ಯೂ ಡಾಕ್ಟರ್ ಎರಡು ಜಯವನ್ನ ಗೆಲ್ತಾರೆ ಒಂದು ದ ಪೇಶೆಂಟ್ ಇಲ್ ವಿಲ್ ಬಿ ರಿಕವರಿ ಅಂಡ್ ಡಾಕ್ಟರ್ಸ್ ವಿಲ್ ಥಿಂಕ್ ನನ್ನ ಮೊದಲ ನನ್ನ ಈ ಶಬ್ದ ಶಿಕ್ಷೆ ಯಶಸ್ವಿಯಾಯಿತು ದೆನ್ ಐ ಕ್ಯಾನ್ ಗೋ ಹಾರ್ಡ್ ಇನ್ ಫ್ಯೂಚರ್ ಇಫ್ ಎನಿ ಪೇಶೆಂಟ್ ಕಮ್ ಟೆಸ್ಟ್ ಈ ಒಂದು ಸಂಶೋಧನೆ ಅಥವಾ ಈ ಒಂದು ಪರೀಕ್ಷೆ ಈ ಶಿಕ್ಷಕ ಮತ್ತು ವೈದ್ಯ ಕ್ಷೇತ್ರದಲ್ಲಿ ಮಾತ್ರ ಐ ವಿಲ್ ಅಪ್ಲೈ ನ್ಯೂ ಇನೋವೇಟಿವ್ ಟೀಚಿಂಗ್ ಮೆಥಡ್ ಫಾರ್ ಯು ಫಾರ್ ನೆಕ್ಸ್ಟ್ ಇಯರ್ ಅಂಡ್ ನೆಕ್ಸ್ಟ್ ಓಕೆ ಪರವಾಗಿಲ್ಲ ನೆಕ್ಸ್ಟ್ ವಿಜ್ಞಾನದ ಧ್ಯೇಯ ವಿಕಸಿತ ಭಾರತ ಮತ್ತು ಸ್ಥಳೀಯ ತಂತ್ರಜ್ಞಾನ ಇಟ್ಸ್ ವಾಟ್ ಅವರ್ ಆನರ್ಬಲ್ ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿಜಿ ೂಟ್ ಇಟಿವ್ನಾಲಜಿಲ್ ಬೇಸ್ ಒಂದೇ ಒಂದು ಸ್ಕಿಲ್ ಹೇಳ್ಬಿಡ್ತೀವಿ ನೀವು ಟ್ರೈನ್ ಇಲ್ಲ ಟ್ರೈನ್ ಟ್ರಾವೆಲ್ ಮಾಡ್ಬೇಕಾದ್ರೆ ನೋಡಿರ್ಬೋದು ಸುಮ್ನೆ ಕೂತಿರೋರಿಗೆ ಕಡಲೆ ಬಿಜಾರ ಬಿಡ್ತೇನೆ ನಾವು ಸುಮ್ನೆ ಕೂತಿರ್ತೀವಿ ನಾವು ನಿದ್ದೆ ಮಾಡೋರು ಎದ್ದು ಕಡಲೆ ಬೀಜ ತಿಂದ ಮೇಲೆ ಚಪಲ ತಗಡೆ ಬೀಜ ಈ ಕಡೆ ಎರಡೆರಡು ಕಡಲೆ ಬೀಜ ಕೊಡ್ತಾನೆ ಆ ಕಡೆ ಇಂದ ಮತ್ತೆ ಹತ್ರ ತುಂಬ ವಸೀಲಿ ಮಾಡಿ ಕಡಲೆ ಬೀಜ ಯಾಕೆಂದ್ರೆ ಕೂತಿ ತೊಗೊಂಡ್ ತಿನ್ಬಿಟ್ನ ಈ ಕಡಲೆ ಬೀಜ ಕಡಲೆ ಕೊರೆಯಲ್ಲಂಗೆ ಸುಮ್ನೆ ಟಚ್ ಮಾಡಿದ್ರೆ ಕಷ್ಟ ಅದು ಟಚ್ ಸ್ಕ್ರೀನ್ ಇಂದಂಗೆ ಆಂಡ್ರಾಯ್ಡ್ ಮೊಬೈಲ್ ಇದ್ದಂಗೆ ಒಂದ್ಸಲಿ ಟಚ್ ಮಾಡಿದ್ರೆ ಅರ್ಧ ಗಂಟೆ ವೇಸ್ಟ್ ಆಗುತ್ತೆ ಮೊಬೈಲ್ ಲೈಕ್ ಸುಮ್ಮನೆ ಕೂತಿ ಎರಡು ಕಡಲೆ ಬೀಜ ತಿನ್ಬಿಟ್ನಾ ಚಪ್ಪಲ ಆಯ್ತು ಕೊಡಪ್ಪ ಈ ನೆವರ್ ಗಾನ್ ಯೂನಿವರ್ಸಿಟಿ ಈ ನೆವರ್ ಸ್ಟಡಿಡ್ ಎಂ ಬಿ ಬಿ ಎಸ್ ಈ ನೆಡೆಡ್ ಸ್ಟಡಿಡ್ ಬಿ ಬಿ ಎಂ ಅವನ್ ಯಾವುದೇ ಬಿ ಬಿ ಎಂ ಓದಿಲ್ಲ ಎ ಸ್ಕಿಲ್ ಜನರ ನಾಡಿ ಮಿಡಿತವನ್ನು ಅರ್ಥಕೊಂಡ ಬೇಜಾರ ಕೊಡ್ತವ್ರೆ ಈ ಸಂದರ್ಭದಲ್ಲಿ ಏನಾದ್ರೆ ಫ್ರೀ ಆಗಿ ಕೊಟ್ರೆ ನನ್ಗೆ ವರ್ಕೌಟ್ ಆಗುತ್ತೆ ಅಂತ ದಿಸ್ ಇಸ್ ಕಾಲ್ ಸ್ಕಿಲ್ ಲೆಟ್ ಎಸ್ ಅಪ್ಲೈ ಯುವರ್ ಹಿಡನ್ ಟ್ಯಾಲೆಂಟ್ ಅಂಡ್ ಸ್ಕಿಲ್ ವೆನ್ ಯು ಎಂಟರ್ ದ ಕ್ಲಾಸ್ ರೂಮ್ And that is the thing you to the student. You can waste your time. Don't waste your student time. You have no right. The 45 minutes valuable time is very, very important. So think new discoveries in the world teaching in the classroom. Thank you. At the same time, you know very our college has a culture about the different student clubs and student camps. This is a lesson for you. When you going to as a school in a various school teacher, and you how you have to do this student council, and how you have to have a different uh, club activity. That is the purpose you will We are doing every year. Right? So it's the good today, an energetic, the day dedicated Dr. Manu Prasad ನೀವು ತೆಗೆದುಕೊಳ್ಳುವಂತ ಇವತ್ತಿನ ಫ್ಲಾಗ್ ಅಂಡ್ ಬ್ಯಾಡ್ಜ್ ಮುಂದೆ ನಿಮ್ಮ ಕ್ಷೇತ್ರದಲ್ಲಿ ಚಿಕ್ಕ ವಯಸ್ಸಿನಲ್ಲೇ ರೀತಿ ಸಾಧನೆಯನ್ನ ಮಾಡಲಿ ಅನ್ನೋದೇ ನನ್ನ ಆಶೀರ್ವಾದ ಆಶಯ ಹಾಗೂ ಅಭಿಪ್ರಾಯ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಟೀಚ್ ಮಾಡ್ಬೇಕಾದ್ರೆ ಸಾಕಷ್ಟು ಆಳವಾಗಿ ಅದು ಪದಗಳು ಯೂಸ್ ಆಗುತ್ತೆ ಅಂದ್ರೆ ಹಾಗೆ ನನ್ನ ಹಾಗೆ ಸೈನ್ಸ್ ವಾಸ್ ಚಿಕ್ಕದಲ್ಲಿದ್ದಾಗ ನಮ್ಗೂ ತುಂಬಾ ಇಂಟ್ರೆಸ್ಟ್ ಕೊಡೋದು ಬಟ್ ಸ್ಟಿಲ್ ಐ ಹ್ಯಾವ್ ಸಮ್ ಕ್ವಶನ್ಸ್ ವಿಚ್ ಐ ಹ್ಯಾವ್ ನಾಟ್ ಫೌಂಡ್ ದ ಆನ್ಸರ್ಸ್ ವಿಚ್ ವಾಸ್ ಲೈಕ್ ಅರ್ತಿ ಮೇಲ್ಗಡೆ ಕೆಳಗಡೆ ಎಷ್ಟು ಜಾಗ ಇದೆ ಎಷ್ಟಿದೆ ಡಿಸ್ಟೆನ್ಸ್ ವೇರ್ ಇಟ್ ಈಸ್ ಫ್ಲೋಟಿಂಗ್ ಐ ಸ್ಟಿಲ್ ಸರ್ಚ್ ನನ್ನ ಯೂಟ್ಯೂಬರ್ ತಗೊಂಡು ಸುಮಾರು ಯೂನಿವರ್ಸ್ ಮೇಲೆ ಚೇಂಜ್ ಆಫ್ ವಿಡಿಯೋಸ್ ಇರುತ್ತೆ ಸ್ಟಿಲ್ ಐ ಡೋಂಟ್ ನೋ ವಾಟ್ ಇಸ್ ದ ಆನ್ಸರ್ ಸ್ಟಿಲ್ ದ ಸೈನ್ಸ್ ಡಸಂಟ್ ನೋ ವಾಟ್ ಇಸ್ ದ ಆನ್ಸರ್ ಹಾಗೆ ನೋಡಿ ದ ಡೆಪ್ ಆಫ್ ದ ಓಷನ್ ಎಕ್ಸಾಕ್ಟಾಗಿ ವಿಶ್ಟಿಲ್ ನೋಡ್ನು ವಿಡ್ ನಾಟ್ ವಿ ಹ್ಯಾವ್ ನಾಟ್ ಬಾಂಡ್ ದ ಡೆಫ್ತ್ ಆಫ್ ದ ಡೀಪೆಸ್ಟ್ ಕೊಡೋ ದ ಓಶನ್ ಹಾಗೆ ಅರ್ತ್ ಒಳಗಡೆ ಏನಿದೆ ವಿ ನೋಡ್ನು ಆಸ್ ಅ ಸ್ಟೂಡೆಂಟ್ ಇಷ್ಟೊಂದೆಲ್ಲ ಕ್ವಶನ್ಸ್ ಬರ್ತಾ ಇದ್ವಿ ಇನ್ನೂ ಸಿಕ್ಕಿಲ್ಲ ನಮ್ಮ ಲೈಫ್ ಟೈಮಲ್ಲಿ ಸಿಗುತ್ತೆ ಗೊತ್ತಿಲ್ಲ ನಮಗೆ ಹಾಗೆ ದಿಸ್ ಇಸ್ ಕಾಲ್ ಎಸ್ ಅನಾಲಿಟಿಕಲ್ ಥಿಂಕಿಂಗ್ ಅಂತ ಹೇಳೋಕ್ಕೆ ನಾನು ಸುಮಾರು ಕಡೆ ಆದರೆ ಇಂಟರ್ನ್ಯಾಷನಲ್ ಇದರಲ್ಲೆಲ್ಲ ಹೋಗಿರ್ತೀನಿ ನಮಗೂ ಅವರು ತುಂಬಾ ಜಾಸ್ತಿ ದೊಡ್ಡ ಡಿಫ್ರೆನ್ಸ್ ಇಲ್ಲ ಆ್ಯಕ್ಚುಲಿ ಸ್ಪೀಕಿಂಗ್ ಎ ಆರ್ ವೆರಿ ಮಚ್ ಇನ್ ಟರ್ಮ್ಸ್ ಆಫ್ ಸ್ಕಿಲ್ ಇನ್ ಟರ್ಮ್ಸ್ ಆಫ್ ಸಾಕಷ್ಟು ನಾವು ಒಂದು ಇದರಲ್ಲೇ ಇದ್ದೀವಿ ಆದರೆ ನಮಗೂ ಅವರು ಏನು ಡಿಫ್ರೆನ್ಸ್ ಅಂತ ಹೇಳಿದ್ರೆ ಪ್ರತಿಯೊಂದನ್ನು ಅವರು ರೆಕಾರ್ಡ್ ಮಾಡ್ತಾರೆ ಇದು ಹೀಗಾಯಿತು ರೆಕಾರ್ಡ್ ಮಾಡ್ತಾರೆ ಪಬ್ಲಿಷ್ ಮಾಡ್ತಾರೆ ಪೇಟೆಂಟ್ ಮಾಡ್ತಾರೆ సో దీస్ ద త్రీ థింగ్స్ విచ్ దే డు బట్ బాట్ వి డోన్ డూ నమ్మను మెడికల్ సైన్స్ అను నా జర్ర్నల్సే బరి ఆర్టికల్స్ ఈ సర్జరింగ్ ఈ ఇంప్రూవ్మెంట్ మాత్రం సో ఈ అభ్యసెన్సీ ఐ థింక్ ఈ స్మాలెస్ట్ ని టీచింగ్ మెథడాలజీల ఇన్నోవేషన్ మరింత ఇప్పుకోడేది యూ కెన్ పేటెంట్ బట్ ఆల్సో స్మాల్ ఎక్స్పెరిమెంటేషన్స్ మాస్తో ఎనింగ్ ఈ ఇండియ్ బిక్కి ఇది యు హ్ టు హ్ యువర్ ఓన్ ఇండిజువలైజ్డ్ అప్రోచ్ Patent it and you make it a practice पेटेंट इट आेट अ प्रैक्टिस अंड शो दर्ल्ड दट वि हिथिंग हेतार ना आग सुश्रुता नेजल फ्लैपन ही दिफरे टर्मस् आग ए वर्ष सवि वर्ष सूर्यन दस्टनू सह टर्म्स आफ श्लोक is इस बेस्ड आम calculations. ಮತ್ತೆ ಮುಂದಿನ ವಾರ್ತೆರಿಯಲ್ಲಿ ಭೇಟಿಯಾಗೋಣ ಶ್ರೀಗರಿ ನಿಮ್ಮ ಮನದಾಳದ ಗರಿ ನಮಸ್ಕಾರ ಶ್ರೀ ಶ್ರೀಗರಿ ನಿಮ್ಮ ಮನದಾಳದ ಗರಿ ಶ್ರೀ ಶ್ರೀಗರಿ ನಿಮ್ಮ ಭಾವನೆಗಳ ಗರಿ ಶ್ರೀ ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ ಮನೆ ಮನಗಳ ಗರಿ ತನುಮನ ಧನಗಳ ಗರೆಯದು ಶ್ರೀಗರಿ ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ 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 ನಿಮ್ಮ ಮನದಾಳದ ಗರಿ